ಸರ್, ಅವ್ರು ಕಾಣೋದಿಲ್ಲ ನಿನ್ನ. ಇವರೇ ಗುರು.
ರಾಜ್ಯ ಕಾರ್ಯದರ್ಶಿ, ಅಖಿಲ ಕರ್ನಾಟಕ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗ. ನಾವು ನಂಜನಗೂಡು ಕ್ಷೇತ್ರದವರು. ಫಸ್ಟ್ ಆಫ್ ಆಲ್ ನಾವು ಸಂಘಟನೆ ಯಾಕೆ ಮಾಡಿದ್ದೀವಿ ಅಂದರೆ ಸಮಾಜ ಸೇವೆಗೆ. ಸಮಾಜ ಸೇವೆಗೆ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹೆಸರಲ್ಲಿ ನಾವು ಯಾಕೆ ಮಾಡಿದ್ದೀವಿ ಅಂದರೆ, ಎಚ್ ಸಿ ಮಹದೇವಪ್ಪ ಅವರು ಅವರು ಬುದ್ಧರ ಅನುಯಾಯಿ, ಅಂಬೇಡ್ಕರ್ ವಿಚಾರವಾದಿಗಳು, ಅವರು ಚಿಂತಕರು. ಅವರು ಬುದ್ಧರ ಅನುಯಾಯಿ ಅಂದರೆ ಅವರು ಅಹಿಂಸಾ ಮಾರ್ಗದಲ್ಲಿ ನಡೀತಕ್ಕಂಥ ವ್ಯಕ್ತಿ. ರಾಜಕೀಯವಾಗಿ ಅಹಿಂಸಾ ಮಾರ್ಗದಲ್ಲಿ ಸಿಗುವಂತಹ ಈಗಿನ ಕಾಲದಲ್ಲಿ ಅಪರೂಪದ ವ್ಯಕ್ತಿಗಳು ಅವರು. ಅವರು ತುಂಬ ಬುದ್ಧನ ಅನುಯಾಗಿರೋದ್ರಿಂದ ಈ ನಾಡನ್ನು ಅವರು ಶಾಂತಿಯುತವಾಗಿ ತಗೊಂಡೋಗ್ಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ತಗೊಂಡೋಗ್ಬೇಕು, ಮತ್ತು ಈ ಪ್ರಜಾಪ್ರಭುತ್ವ ಉಳಿವಿಗೆ ಅವರೆಲ್ಲ ಏನೆಲ್ಲ ಮಾಡಬೇಕು ಅಂತಹ ವ್ಯಕ್ತಿತ್ವವನ್ನು ಅವರಲ್ಲಿ ಹೊಂದಿದ್ದಾರೆ. ಆ ವ್ಯಕ್ತಿತ್ವವನ್ನು ಮೆಚ್ಚಿ ನಾವು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅಭಿಮಾನಿ ಬಳಗನ ಅವರು ಸೋತಂಥ ಕಾಲದಲ್ಲಿ ಸುಮಾರು ಹದಿಮೂರು ವರ್ಷಗಳಿಂದ ಸತತವಾಗಿ ನಾವು ಸಂಘಟನೆ ಮಾಡ್ಕೊಂಡು ಈಗ ಈ ಒಂದು ಮಟ್ಟಕ್ಕೆ ಸಂಘಟನೆನ ರಾಜ್ಯ ಸಮಿತಿ ಇವತ್ತು ಮೈಸೂರು ಭಾಗದಲ್ಲಿ ಈ ವಿಚಾರ ಸಂಕಿರಣನ ಏರ್ಪಡಿಸುವ ಮೂಲಕ ಈ ಒಂದು ಸಂಘಟನೆನ ಮಾಡಿ ನಾವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೇವೆ. ಈ
ಸರ್, ತುಂಬ ಸಂತೋಷ ಆಗುತ್ತೆ. ಜನ ಈ ಥರ ಬರ್ತಾರಂತ ನಾನು ಕನಸಲ್ಲಿ ಅಂದ್ಕೊಂಡಿರಲಿಲ್ಲ. ಮತ್ತು ನಾವು ಚಿಕ್ಕದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೋ, ಇಷ್ಟೊಂದು ದೊಡ್ಡದಾಗಿದ್ರೆ ನಮಗೆ ತುಂಬ ಖುಷಿ ಆಯಿತು. ಮತ್ತು ಜನಗಳೆಲ್ಲ ತುಂಬ ಫೋನ್ ಮಾಡಿ ಎಲ್ಲ ಆಶೀರ್ವಾದ ಮಾಡ್ತಾರೆ. ಇನ್ನೂ ಹೆಚ್ಚಿನ ಸ- ಹೆಚ್ಚಿನ ಜನಸಂಖ್ಯೆ ಮಾಡಿ, ಇನ್ನೂ ದೊಡ್ಡದಾಗಿ ಮಾಡಿ ಅಂತ ಮಾತಾಡ್ತಾಯಿದ್ದಾರೆ ಎಲ್ಲ.
ಈಗ ಪ್ರಮುಖವಾಗಿ ಸಂಘಟನೆ ನಿಟ್ಟಲ್ಲಿ ಏನೇನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರಿ ಅಂತ ಹೇಳಿ.
ಇವತ್ತು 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 ಅಂತಂದರೆ ಹತ್ತು ಜನಕ್ಕೆ ಸ ಸನ್ಮಾನ ಸಮಾರಂಭ ಇಟ್ಕೊಂಡು ಸಾಧಕರಿಗೆ ಗಣ್ಯರೆಲ್ಲ ತುಂಬ ಆಶ್ವಾಸನೆ ಎಲ್ಲ ಸ ಇದು ಕೊಟ್ಟಿದ್ದಾರೆ. ಒಳ್ಳೇದು ಮಾಡಿ, ಇನ್ನು ಮುಂದಕ್ಕೆ ನಾವೆಲ್ಲ ಜೊತೆಲಿರ್ತೀವಿ, ನಮ್ಮ ಬೆಂಬಲ ಸಿಕ್ಕತ್ತೆ ನಿಮಗೆ. ಇದು ಸ್- ಇದು ವಿಭಾಗ ಮೈಸೂರು ವಿಭಾಗ ಮಾಡಿಬಿಡಿ, ರಾಜ್ಯದಂತೆ ಎಲ್ಲ ರೀತಿಲೂ ಮಾಡಿ, ಎಲ್ಲ ಜಿಲ್ಲೆಲೂ ಮಾಡಿ, ಎಲ್ಲ ತಾಲೂಕಲ್ಲೂ ಮಾಡಿ ಅಂತ ಹೇಳಿ. ಯಾವ ನಾನು ನೋಡಿದ ಮಟ್ಟಿಗೆ ಯಾವ ಮಿನಿಸ್ಟ್ರಲ್ಲಿ ಅಷ್ಟೊಂದು ಜನ ಇರೋಕ್ಕಿಲ್ಲ. ಮತ್ತು ಜನ ಜನರ ಬಗ್ಗೆ ತುಂಬ ಕಾಳಜಿ ವಹಿಸ್ತಾರೆ. ಮತ್ತು ಎಲ್ಲ ಕ್ಷೇತ್ರದಲ್ಲೂ ಮತ್ತೆ ಅಭಿವೃದ್ಧಿನೂ ಮಾಡಿದ್ದಾರೆ ತುಂಬ. ಕರ್ನಾಟಕ ಟು ಚ ಬೀದರ್ ಟು ಚಾಮರಾಜನಗರ ಪ್ರತಿಯೊಂದು ರೋಡೇ ಆಗ್ಬೋದು, ಯಾವುದೇ ಸರಣಿ ಇದು- ಇದೇ ಆಗ್ಬೋದು, ರಸ್ತೆಗಳದ್ದು ಎಲ್ಲ ಮಾಡ್ಬೋದು. ಅದರಿಂದ ಅವರು ಮುಂದೆ ಸಿ ಎಮ್ ಆಗ್ಬೇಕಂತ ನಮ್ಗೆ ಕನಸಿದೆ. ಹಾಗೆ ಆಗ್ತಾರೆ. ಇನ್ಕಲ್ ನಂಜುಂಡ ರಾಜ್ಯಾಧ್ಯಕ್ಷರು.
ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ.